ರಾಜ್ಯದಲ್ಲಿನ ಈ ಬಾರಿಯ ಉಪಚುನಾವಣೆ ಕುಟುಂಬಗಳಿಗೆ ತಮ್ಮ ಪಾರತಮ್ಯ ಮತ್ತು ತಮ್ಮ ಚುನಾವಣಾ ರಾಜಕೀಯದಲ್ಲಿ ತಾವು ನಡೆದು ಬಂದ ದಾರಿ ಮತ್ತು ತಮ್ಮ ವಂಶ ಪರಂಪರೆಯಾಗಿ ನಡೆಸಿಕೊಂಡಂತಹ ರಾಜಕೀಯವನ್ನ ಉಳಿಸಿಕೊಳ್ಳುವುದು ಮತ್ತು ಈ ಬಾರಿಯ ಚುನಾವಣೆ ಸಾಕಷ್ಟು ಕುತೂಹಲಗಳಿಗೆ ಕಾರಣವಾಗಿತ್ತು. ಆದರೂ ಕೂಡ ರಾಜ್ಯದಲ್ಲಿನ ಇಬ್ಬರು ಮಾಜಿ ಸಿಎಂ ಪುತ್ರರಿಗೆ ಬಿಗ್ ಶಾಕ್ ಎದುರಾಗಿದೆ ಅಂತ ಹೇಳ್ಬೋದು. channapatna ದಿಂದ ಕಣಕ್ಕಿಳಿದಂತಹ ನಿಖಿಲ್ ಕುಮಾರಸ್ವಾಮಿ ಮೂರನೇ ಬಾರಿಗೆ ಅಗ್ನಿ ಪರೀಕ್ಷೆಯನ್ನ ಎದುರಿಸಿದ್ರು. ಆದರೂ ಕೂಡ ಮೂರನೇ ಬಾರಿಯ ಅಗ್ನಿ ಪರೀಕ್ಷೆಯಲ್ಲಿಯೂ ಕೂಡ ವಿಫಲರಾಗುವಂತಹ ಎಲ್ಲಾ ಸಾಧ್ಯತೆಗಳು ಎದ್ದು ಕಾಣಿಸ್ತಾ ಇವೆ. ಸಿಪಿ ಯೋಗೇಶ್ವರ್ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಸೇರ್ಕೊಂಡಿದ್ರು, ತಮ್ಮ ವಿಧಾನ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಅಲ್ಲಿ ಹೋದ ನಂತರವೂ ಕೂಡ channapatna ದ ಜನರು ಅವರ ಕೈ ಹಿಡಿದ ಹಾಗೆ ಕಾಣಿಸ್ತಾ ಇದೆ. ಸರಿ ಸುಮಾರು 20,000 ಮತಗಳ ಅಂತರದಿಂದ ಅವರು ಮುನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ. ಇತ್ತ ಶಿಗ್ಗಾವಿಯಲ್ಲಿ ಮಾಜಿ ಸಿಎಂ BasavarajBommai ಅವರ ಪುತ್ರ bharathbommai ಕೂಡ ಬಿಜೆಪಿಯಿಂದ ಕಣದಲ್ಲಿದ್ರು, ಅಂದ್ರೆ ಮೈತ್ರಿ ಪಕ್ಷದಿಂದ ಕಣದಲ್ಲಿದ್ರು. ಆದರೂ ಕೂಡ ಅಲ್ಲಿಯೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಮುನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ 13,000 ಮತಗಳ ಅಂತರದಿಂದ. ಇನ್ನೊಂದು ಕ್ಷೇತ್ರ ಸಂಡೂರಿನಲ್ಲಿ ಈಗಾಗಲೇ ಅನ್ನಪೂರ್ಣೇಶ್ವರಿ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಹಾಗಾಗಿ ರಾಜ್ಯದ ಈ ಮೂರು ಉಪಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಮೇಲುಗೈಯನ್ನ ಸಾಧಿಸ್ತಾ ಇದೆ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಮಹಾಯುತಿ ಸರ್ಕಾರ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಆದರೆ ರಾಜ್ಯದ ವಿಷಯದ ಬಗ್ಗೆ ಸ್ಪಷ್ಟವಾಗಿ ಮಾತನಾಡೋದಾದ್ರೆ ರಾಜ್ಯದಲ್ಲಿ ಗ್ಯಾರಂಟಿಗಳು ವರ್ಕ್ ಆದ ರೀತಿ ಕಾಣಿಸ್ತಾ ಇದೆ. ಸಿಎಂ ಪುತ್ರರಿಗೆ ಈ ಬಾರಿಯೂ ಕೂಡ ಶಾಕ್ ಎದುರಾಗಿದೆ. BasavarajBommai ಅವರ ಪುತ್ರ ಮೊದಲ ಬಾರಿಗೆ ಅಗ್ನಿ ಪರೀಕ್ಷೆಯನ್ನ ಎದುರಿಸಿದ್ರು. ಆದರೆ ಈ ಒಂದು ಅಗ್ನಿ ಪರೀಕ್ಷೆಯಲ್ಲಿ ಅವರು ಕೂಡ ವಿಫಲರಾಗುವಂತಹ ಎಲ್ಲಾ ಸಾಧ್ಯತೆಗಳು ಎದ್ದು ಕಾಣಿಸ್ತಾ ಇದೆ. ಆದರೆ ಮೂರನೇ ಬಾರಿಯ ಅಗ್ನಿ ಪರೀಕ್ಷೆಯಲ್ಲಿದ್ದಂತಹ ನಿಖಿಲ್ ಕುಮಾರಸ್ವಾಮಿ ಮಾತ್ರ ಈ ಬಾರಿಯೂ ಕೂಡ ಸೋಲು ಅನುಭವಿಸುವಂತಹ ಎಲ್ಲಾ ಲಕ್ಷಣಗಳು ಈ ಒಂದು ಚುನಾವಣಾ ಹಂತದಲ್ಲಿ ಕಾಣಿಸ್ತಾ ಇದೆ, ಈ ಒಂದು ಫಲಿತಾಂಶದ ಹಂತದಲ್ಲಿ. ಯಾಕಂದ್ರೆ ಇನ್ನೂ ಕೂಡ ಒಂದೂವರೆ ಗಂಟೆಯಲ್ಲಿ ಎಲ್ಲವೂ ಬಹಿರಂಗವಾಗುತ್ತೆ. ಆದರೂ ಕೂಡ 20,000 ಮತಗಳ ಅಂತರವನ್ನ ಸಿಪಿ ಯೋಗೇಶ್ವರ್ ಕಾದುಕೊಂಡಿದ್ದಾರೆ. ಕುಮಾರಸ್ವಾಮಿಗೆ ಹೋಲಿಸಿದ್ರೆ ಸಿಪಿ ಯೋಗೇಶ್ವರ್ಗೆ ಆ ಕ್ಷೇತ್ರದಲ್ಲೇ ಮತ್ತೆ ಸಾಕಷ್ಟು ಹಿಡಿತ ಇದೆ ಅನ್ನೋದು ಇವಾಗ ಮತ್ತೊಮ್ಮೆ ಪ್ರೂವ್ ಆಗ್ತಾ ಇದೆ. ಸಿಪಿ ಯೋಗೇಶ್ವರ್ ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಅಲ್ಲಿರುವಂತಹ ಮತದಾರರು ಅವರ ಕೈಯನ್ನ ಹಿಡಿತಾ ಇದ್ದಾರೆ. ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ರು, ಆಮೇಲೆ ಸಮಾಜವಾದಿ ಪಕ್ಷದಿಂದ ಕೂಡ ಗೆದ್ದಿದ್ರು, ಬಿಜೆಪಿಯಿಂದ ಗೆದ್ದಿದ್ರು, ಕಾಂಗ್ರೆಸ್ನಿಂದ ಗೆದ್ದಿದ್ರು. ಹಾಗಾಗಿ ಸಿಪಿ ಯೋಗೇಶ್ವರ್ಗೆ ಪಕ್ಷ ಮುಖ್ಯ ಅಲ್ಲ, ಅಲ್ಲಿರುವಂತಹ ಜನ ಬೆಂಬಲ ಮುಖ್ಯ, ಜನರ ಜೊತೆ ಅವರ ಒಡನಾಟ ಮುಖ್ಯ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಕುಮಾರಸ್ವಾಮಿ ಅವರು ಆ ಒಂದು ಕ್ಷೇತ್ರದಲ್ಲಿ ತನ್ನ ಹಿಡಿತವನ್ನ ಮುಂದೆ ತಗೊಂಡು ಹೋಗ್ಬೇಕು, ತನ್ನ ಪುತ್ರನಿಗೆ ಆ ಕ್ಷೇತ್ರದಿಂದ ಗೆಲ್ಲಿಸಿ ವಿಧಾನಸಭೆಗೆ ತರಬೇಕು ಅನ್ನೋ ಒಂದು ಏನು ಪ್ಲಾನ್ ನ ಮಾಡ್ಕೊಂಡಿದ್ರು, ಆ ಪ್ಲಾನ್ ಇವಾಗ ಸಂಪೂರ್ಣವಾಗಿ ವಿಫಲವಾಗುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಒಟ್ಟಾರೆ ಹೇಳೋದಾದ್ರೆ ಈ ಬಾರಿ ಮಾಜಿ ಸಿಎಂ ಪುತ್ರರಿಗೆ ದೊಡ್ಡ ಶಾಕ್ ಎದುರಾಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಎದುರಾಳಿಯಾಗಿರುವಂತಹ ಕಾಂಗ್ರೆಸ್ ಒಳ್ಳೆಯ ಸ್ಟ್ರಾಟಜಿಗಳು ಮತ್ತು ಆ ಒಂದು ಕ್ಷೇತ್ರದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರೆ ಗೆಲ್ಲಬಹುದು ಅಂತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಅಂತ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಸಿಪಿ ಯೋಗೇಶ್ವರ್ ಬಿಜೆಪಿಯಲ್ಲಿದ್ರು, ಟಿಕೆಟ್ ಕೊಟ್ರೆ ಮೈತ್ರಿ ಅಭ್ಯರ್ಥಿ ಆಗ್ತಾ ಇದ್ರು. ಆದರೆ ಕುಮಾರಸ್ವಾಮಿ ತನ್ನ ಕುಟುಂಬ ಪಾರಂಪರ್ಯಲ್ಲಿ ಮುಂದುವರಿಬೇಕನ್ನೋ ಕಾರಣದಿಂದ ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟ್ ಅನ್ನ ಕೊಡ್ತಾರೆ. ಅದೇ ಕಾರಣಕ್ಕಾಗಿ ಅಲ್ಲಿರುವಂತವರು ಈ ಬಾರಿ ಸಿಪಿ ಯೋಗೇಶ್ವರ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಯಾಕೆಂದ್ರೆ ಕಳೆದ 2 ಬಾರಿ ಕುಮಾರಸ್ವಾಮಿಯ ವಿರುದ್ಧ ಅವರು ಸೋಲನ್ನ ಅನುಭವಿಸ್ತಾ ಇದ್ರು. ಹಾಗಾಗಿ ಸಿಪಿ ಯೋಗೇಶ್ವರ್ಗೆ ಅಲ್ಲಿರುವಂತಹ ಜನರು ಮತ್ತು ಮತದಾರರು ಕೈಯನ್ನ ಹಿಡಿದಿದ್ದಾರೆ. ಆದ್ರೆ ಮಾಜಿ ಸಿಎಂ ಪುತ್ರರಿಗೆ ಮಾತ್ರ ದೊಡ್ಡ ಶಾಕ್ ಎದುರಾಗಿದೆ.